ನಮ್ಮ ಪ್ರೀತಿಯ ಸತೀಶ ಸತೀಶ್ ಜಾರಕಿಹೊಳಿ ಅವರನ್ನ ಈಗಾಗಲೇ ಅವ್ರ ವೇದಿಕೆಯ ಹಿಂಭಾಗದಲ್ಲಿ ಬಂದಿದ್ದಾರೆ ಹಿಂದೆ ನಿಂತ ಬಿಟ್ಟಿದ್ದಾರೆ ಪ್ರೀತಿಯ ಚಪ್ಪಾಳೆ ಈಗ ಅವರೇನು ಹೇಳ್ತಾರೆ ಕೋರ್ಟ್ ಅಲ್ಲೇ ಬಿದ್ದಿದೆ ಏನ್ ಹೇಳ್ತಾರೆ ಕೇಳೋಣ ನಮ್ಮ ಮನವಿಗೆ ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು ಬೆಳಗಾವಿಯಲ್ಲಿ ಶ್ರೀ ನಿಜ ಶರಣ ಅಂಬಿಗರ ಚೌಡನವರ ಜಯಂತಿ ಉತ್ಸವ ಈ ಕಾರ್ಯಕ್ರಮವನ್ನು ಆಡಳಿತ ಜಿಲ್ಲಾ ಪಂಚಾಯತ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಹಾನಗರ ಪಾಲಿಕೆ ಜೊತೆಗೆ ಸಮಾಜದ ಸಹಯೋಗದಲ್ಲಿ ಮಾಡುತ್ತಿರುವಂಥ ಈ ಕಾರ್ಯಕ್ರಮದ ದಿವ್ಯ ಸಾಣಿಜ್ಯ ವಹಿಸಿರುವಂಥ ಪರ್ವ ಪೂಜ್ಯ ಎಲ್ಲ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯರಾದ ಆಸಿಪ್ ಅವರೇ ರಾಜ್ಯಸಭಾ ಸದಸ್ಯರು ಆತ್ಮೀಯರಾದ ಈರಣ್ಣ ಕಡಾಡಿ ಅವರೇ ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯರಾದ ಡಾಕ್ಟರ್ ಶಾಬಣ್ಣ ತಳವಾರ ಅವರೇ ಆತ್ಮೀಯರು ಎಮ್ ಎಲ್ ಸಿಗಳಾದ ರವಿಕುಮಾರ್ ಅವರೇ ಪ್ರಮೋದ್ ಮಧುರಾಜ್ ಅವರೇ ಅಂಬರೀಷ್ ಅವರೇ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ದಿಲೀಪ್ ಕುಮಾರ್ ಅವರೇ ದೀಗ ತಾನೇ ನಮ್ಮ ಜೊತೆ ಉಪನ್ಯಾಸ ಹಂಚಿಕೊಂಡಂಥ ಡಾಕ್ಟರ್ ಅವರೇ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಅವರೇ ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್ ದುಡುಗುಂಟಿ ಅವರೇ ವಿದ್ಯಾ ಭಜಂತ್ರಿ ಅವರೇ ವೇದಿಕೆ ಮೇಲೂ ಎಲ್ಲ ಸಮಾಜದ ಗಣ್ಯರೇ ಈ ಸಮಾವೇಶದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ ನಿಜ ಸೇರಿ ಅಂಬಿಕರ ಚೌಡನವರ ಒಂಬತ್ತು ನೂರ ನಾಲ್ಕನೇ ಜಯಂತಿಯನ್ನು ಇವತ್ತು ನಾವು ಬೆಳಗಾವಿಯಲ್ಲಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ ಈ ವೇದಿಕೆ ಮುಖಾಂತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾಯಿದ್ದೀವಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ ಅದು ಶೈಕ್ಷಣಿಕವಾಗಿರ್ಬೋದು ರಾಜಕೀಯವಾಗಿರ್ಬೋದು ಆರ್ಥಿಕವಾಗಿರ್ಬೋದು ಮತ್ತು ನಮಗೆ ಸಿಗಬೇಕಾದ ಹಲವಾರು ಸರ್ಕಾರ ಸವಲತ್ತುಗಳ ಬಗ್ಗೆ ಈಗಾಗಲೇ ಮಾನ್ಯರು ಸಾಕಷ್ಟು ತಮ್ಮ ಅನುಭವಗಳನ್ನು ವಿಷಯಗಳನ್ನು ಹಂಚ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದಾರೆ ಎಲ್ಲರಿಗೂ ಹನ್ನೆರಡನೇ ಶತಮಾನದಲ್ಲಿ ಇರೋರಿಗೆಲ್ಲ ಶರಣರತೆ ಹೆಸರು ಬಂತು ಎಲ್ಲರೂ ಶರಣರಾದರು ಶರಣು ಶರಣಿಯರು ಆದರೆ ವಿಶೇಷವಾಗಿ ಅಂಬಿಗರ ಚರಣರಿಗೆ ಇನ್ನೊಂದು ಹೊಸ ಬಿರುದಾರಣ ಕೊಡಲಾಯಿತು ಅದು ನಿಜ ಅಂತ ನಿಜ ಹೇಳುವಂಥದ್ದು ನಿಜ ಶರಣ ಅಂಬಿಗರ ಚರಣದಲ್ಲಿ ವಿಶೇಷವಾಗಿ ಅವರ ಬಿರುದನ್ನು ಪಡೆದರೆ ಹೀಗಾಗಿ ಅವರ ಕಾರ್ಯವೈಖರಿ ವಿಭಿನ್ನವಾಗಿತ್ತು ನಿಜ ಹೇಳುವಂಥ ಒಂದು ಧೈರ್ಯ ಇತ್ತು ಅವ್ರಿಗೆ ಧೈರ್ಯ ಶಾಲೆಗಳಾಗಿದ್ದರು ಸೊ ಹೀಗಾಗಿ ಆ ಧೈರ್ಯ ಬಹುಶಃ ಈಗ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ ಭವಿಷ್ಯಕ್ಕೆ ಸಾಧ್ಯ ಇಲ್ಲ ನನಗಣಸ ಮಟ್ಟಿಗೆ ನಾವು ಏನಾದರೂ ಹೇಳೋ ದಿವಸ ಒಂದು ಕೇಸ್ ಆಗಬೇಕಾಯ್ತು ನಮ್ಮ ಮ್ಯಾಗ್ ಬಹುಶಃ ಅವ್ರ ಪುಸ್ತಕ ಅವಾಗ ನಾನು ಪುಸ್ತಕದಲ್ಲಿ ಭಾಳಷ್ಟು ಸಮಾಜದ ಬದಲಾವಣೆಗೆ ಭಾಳಷ್ಟು ನಿಷ್ಠುರವಾಗಿ ಹೇಳಿದಾರ ಸುಗಾಗಿ ಅವ್ರ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಮತ್ತೆ ಅದು ಮರಳಿ ಬರಬೇಕು ಆ ಕಾಲ ನಮಗೆ ನ್ಯಾಯ ಸಿಗಬೇಕು ಸಮಾನತೆ ಬರಬೇಕು ಎಲ್ಲ ವಲಯಗಳಲ್ಲಿ ನಾವು ಕೂಡ ಪಾತ್ರಗಳ ವಹಿಸಬೇಕು ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಸರಿ ಆದರೂ ಕೂಡ ಪುಸ್ತಕವನ್ನು ನಾವು ಓದಬೇಕು ಒಂದೇ ಒಂದು ಸಾರಿ ಒಂದೇ ವಚನಗಳನ್ನು ಕೂಡ ಓದಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಯಾಕೆ ಎಲ್ಲಿವರಿಗೆ ನಾವು ನಿಜ ತಿಳ್ಕೊಳ್ಲಿಕ್ಕಾಗಲ್ಲ ಅಲ್ಲಿವರಿಗೆ ನಿಜ ಬರಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಯಾರಿಗೆ ಇತಿಹಾಸ ಗೊತ್ತಿದೆಯೋ ಅವ್ರು ಮಾತ್ರ ಇತಿಹಾಸವನ್ನು ನಿರ್ಮಿಸಬಲ್ಲರು ಸೃಷ್ಟಿ ಮಾಡಬಲ್ಲರು ಅಂತೇಳಿದ್ದಾರೆ ಅದಕ್ಕಾಗಿ ಡಿಜೆ ಶರಣ ಅಂಬೀಗರ ಚೌಡಯ್ಯವರ ಇತಿಹಾಸವನ್ನು ಓದುವಂಥ ಪ್ರಯತ್ನ ಮಾಡಿ ತಿಳ್ಕೊಳ್ಳೋವಂಥ ಪ್ರಯತ್ನ ಮಾಡಿ ಅದನ್ನು ಮೈಗೂಡಿಸುವಂಥ ಪ್ರಯತ್ನ ಆದಾಗ ಮಾತ್ರ ಇಂಥ ಜಯಂತಿಗೆ ಮೆರಗು ಬರ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ವಿಶೇಷವಾಗಿ ಈ ಸಮುದಾಯಕ್ಕೆ ಭಾಳ ದಿನದಿಂದ ಹೋರಾಟ ನಡೀತಾ ಇದೆ ನಮ್ಮನ್ನು ಕೂಡ ಎಷ್ಟಿಗೆ ಸೇರಿಸಬೇಕು ಎಷ್ಟಿಗೆ ಸೇರಿಸ್ಬೇಕಂತ ಈಗಾಗಲೇ ಹಲವಾರು ಸರ್ಕಾರಗಳನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು ನಮ್ಮ ಸರ್ಕಾರ ಮಾಡಿತ್ತು ಬಿ ಜೆ ಪಿ ಸರ್ಕಾರ ಮಾಡಿತ್ತು ಎಲ್ಲ ಸರ್ಕಾರಗಳನ್ನ ಮಾಡುವಂಥ ಪ್ರಯತ್ನ ಮಾಡಿದೆ ಅದಕ್ಕೆ ಅಂತಿಮವಾಗಿ ಕೇಂದ್ರ ಸರ್ಕಾರ ಅದನ್ನು ನಿರ್ಧಾರ ಮಾಡಬೇಕಾಗಿರುತ್ತೋ ಅವ್ರ ಕೈಯಲ್ಲಿದೆ ಹಿಂದೆ ರವಿಕುಮಾರ್ ಅವ್ರು ಹೇಳಿದ್ರು ಸಿದ್ದರಾಮಯ್ಯ ಕಾಲದಲ್ಲಿ ಅದನ್ನು ರೆಕಮೆಂಡ್ ಮಾಡಿದ್ರ ಅಂತ ಮತ್ತೆ ವಾಪಸ್ ಬಂದಿದೆ ಅದು ಸರ್ಕಾರ ಎಷ್ಟೇ ಸಾರಿ ಕಳಿಸಿದ್ರು ಕೂಡ ಅದನ್ನು ಮಾಡುವಂಥ ನಿರ್ಧಾರ ಕೇಂದ್ರ ಸರ್ಕಾರಕ್ಕಿದೆ ಈ ಸಭೆ ಆದ ನಂತರ ರವಿಕುಮಾರ್ ಅವರು ಅವರೆಲ್ಲ ಸೌದೆಗಳಿಗೆ ನಾವು ಒಂದು ಸಾರಿ ಬೆಂಗಳೂರಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೀವಿ ಓಪನ್ ಮೈಂಡ್ ಇದ್ವಿ ಅದರಲ್ಲಿ ಏನು ಪ್ರಶ್ನೆ ಇಲ್ಲ ಯಾರಿಗೆ ನ್ಯಾಯ ಸಿಗಬೇಕು ಅವ್ರಿಗೆ ಸಿಗಲೇಬೇಕು ಅದನ್ನು ಯಾರೂ ಕೂಡ ತಡೆ ಹಿಡಲಿಕ್ಕೆ ಆಗೋಲ್ಲ ಆದರೆ ಸರ್ಕಾರಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮಲ್ಲಿ ಮೊದಲು ಮಾತುಕತೆ ಪ್ರಾರಂಭ ಆಗಬೇಕು ಅವರ ನೇತೃತ್ವದಲ್ಲಿ ಮಾತುಕತೆಗಳು ಪ್ರಾರಂಭ ಆಗಬೇಕು ಸಮುದಾಯಗಳ ಜೊತೆ ಡೈಲಾಗ್ ಸ್ಟಾರ್ಟ್ ಆಗಬೇಕು ಅಂದರೆ ವಾತಾವರಣ ತಿಳಿ ಮಾಡಬೇಕಾಯ್ತು ಫಸ್ಟು ಯಾಕೆಂದರೆ ಕಲುಷಿತವಾಗಿದೆ ಜಾತಿ ಎಸ್ ಟಿ ಎಸ್ ಸಿಗಳನ್ನು ಅಲ್ಲಿ ಸೇರಿಸಿ ಇಲ್ಲಿ ಸೇರಿಸಿ ಅಂತ ಅದಕ್ಕೆ ಏನೋ ಒಂಥರ ತಿಳಿ ನೀರು ಅಥವಾ ಕಲಕ್ಟಿಗರಾಗಿದೆ ಅದನ್ನು ಮತ್ತೆ ತಿಳಿ ಮಾಡಬೇಕಾಗಿದೆ ಆ ಕೆಲಸ ನಾವು ಮಾಡಬೇಕಾದ್ದು ಇವತ್ತಿಗೆ ಪ್ರಿಯಾರಿಟಿ ಕೊಡಬೇಕಾಗಿದೆ ಸೊ ಸಭೆ ಮಾಡೋಣ ಸ್ವಾಮೀಜಿ ಅಂತಲ್ಲಿ ಮಾಡೋಣ ಮುಖಂಡ ರಾಜಕೀಯ ಮುಖಂಡ ಅಂತಲ್ಲಿ ಮಾಡೋಣ ಸಮಾಜ ಸಮಾಜಗಳಲ್ಲಿ ಮಧ್ಯೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋಂಥಾದರೆ ಆಗ್ತೈತೆ ಅಂತ ನನ್ನ ವಿಶ್ವಾಸ ನನ್ನ ಆಸೆ ನನ್ನ ಅನುಭವ ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಚರ್ಚೆ ಮಾಡೋಣ ಯಾಕೆ ಸಮುದಾಯಗಳು ಅನ್ಕೊಂಡು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ ಮಠಗಳಿದೆ ರಾಜಕಾರಣಿ ಇದೆ ಇದರಲ್ಲಿ ಪಕ್ಷಿಗಳಿದೆ ಇವರೆಲ್ಲ ವಿಶ್ವಾಸಕ್ಕೆ ಬಂದಾಗ ಖಂಡಿತವಾಗಿ ಒಂದು ದಾರಿ ಹುಡುಕಲಿಕ್ಕೆ ಸಾಧ್ಯ ಆಗ್ತೈತೆ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ ಖಂಡಿತವಾಗಿ ನಮಗೂ ಗೊತ್ತಿದೆ ಮುಂಚೆ ನಾವೆಲ್ಲ ಟ್ರೈಬಲ್ಗಳೇ ನಾವು ಕಾಡದಲ್ಲಿ ಉಳಿದೀವಿ ನೀವು ನದಿ ದಡೆಗೆ ಬಂದದೆಲ್ಲ ಇತಿಹಾಸ ಗೊತ್ತಿದೆ ಆದರೆ ಡೆಲ್ಲಿಗೆ ಹೋದಾಗ ಅವ್ರು ಕೇಳೋದು ಒಂದೇ ಇದು ಟ್ರೈಬಲ್ ಕ್ಯಾರೆಕ್ಟರ್ ಇಲ್ಲ ಅನ್ನೋದಂದ್ರೆ ರಿಜೆಕ್ಟ್ ಮಾಡಿದ್ರು ಟ್ರೈಬಲ್ ಕ್ಯಾರೆಕ್ಟರ್ ಬರೋಲ್ಲ ಅನ್ನೋದು ಒಂದೇ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದ್ವಿ ನಾವು ಚಾಮರಾಜನಗರ ಮಂಡ್ಯ ಮೈಸೂರಲ್ಲಿ ಇದು ಭಾಳಷ್ಟು ಹತ್ತಿರದ ನೋಡಿದೆ ನಾನು ಗುಲ್ಬರ್ಗದಲ್ಲಿ ನೋಡಿಲ್ಲ ಆದರೆ ನಾನು ಸಂಪರ್ಕ ಹೆಚ್ಚು ಮೈಸೂರಲ್ಲಿರೋದ್ರಿಂದ ಈಗಾಗಲೇ ಅಲ್ಲೆಲ್ಲ ಸಂಬಂಧಗಳು ಕೂಡ ಆಗಿದೆ ಸಂಬಂಧಗಳ ಹುಡುಗಾಗಿದೆ ನೌಕರಿಯಲ್ಲಿ ಇದ್ದಾರೆ ಅವ್ರ ಮ್ಯಾಗೆ ಎನ್ಕ್ವೈರಿ ನಡೀತಾ ಇದೆ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವು ಅಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ ಮೊನ್ನೆ ಕೂಡ ಮುಖ್ಯಮಂತ್ರಿ ಜೊತೆ ಮೈಸೂರಿಗೆ ಸೀಮಿತವಾದಂಥ ಸಭೆ ಕೂಡ ಆಗಿ ಅಲ್ಲಿ ಕೂಡ ಕಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ ಹಾಗಾಗಿ ಭವಿಷ್ಯತ್ನಲ್ಲಿ ಖಂಡಿತವಾಗಿ ದಾರಿ ಹುಡುಕುವಂಥ ಪ್ರಯತ್ನ ಮಾಡೋಣ ಯಾಕೆ ನಮಗೂ ಕೂಡ ಆಸೆ ಇದೆ ಎಷ್ಟಿ ಐವತ್ತರಿಂದ ಒಂದು ಕೋಟಿ ಒಂದು ಕೋಟಿಗೆ ಆಗಬೇಕಂತ ಆಸೆ ಕೂಡ ನಮಗೂ ಇದೆ ಇದು ಒಂದು ಕೋಟಿಗೆ ಏರ್ಬೇಕತ್ತಾ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ ಕಾನೂನಿನಲ್ಲಿ ಏನು ಅವಕಾಶ ಇದೆ ಸಮಾಜಗಳನ್ನು ಹೆಂಗೆ ಮನವರಿಕೆ ಮಾಡಬೇಕು ಕೇಂದ್ರ ಸರ್ಕಾರ ಯಾವ ರೀತಿ ಇದರಲ್ಲಿ ತನ್ನ ಪಾಲನ್ನು ನಿಭಾಯಿಸ್ಬೇಕಂತ ಖಂಡಿತವಾಗಿ ಚರ್ಚೆ ಮಾಡಿ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ ನಾವು ಏನಾದರೂ ಕೂಡ ಓಪನ್ ಆಗಿರಬೇಕು ನಾವು ಮುಚ್ಚಿ ಮಾಡೋದ್ರಿಂದ ಭಾಳಷ್ಟು ಅದಕ್ಕೆ ಸಮಸ್ಯೆಗೆ ಎಡೆ ಮಾಡ್ತಿದ್ ಏನು ಮಾಡ್ತಿದ್ದಾರೋ ಹೆಂಗೆ ಏನು ನಮ್ಮದೆಲ್ಲು ನಮ್ಮದೆ ಬಂತು ಅನ್ನೋದು ಭಾಳ ಸಮಸ್ಯೆ ದೃಷ್ಟಿ ಯಾಕೆ ಜ ಜಗತ್ತಲ್ಲಿ ಎಲ್ಲದಕ್ಕೂ ಔಷಧಿ ಇದೆ ಇದು ಡೌಟ್ಗೆ ಸಮಸ್ಯೆಗೆ ಔಷಧಿ ಇಲ್ಲ ನಾವೇನಾರು ಮಾಡಲಿಕ್ಕೋರೆ ಜನ ಅದನ್ನು ಹತ್ತಣ್ಣ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ ಖಂಡಿತವಾಗಿ ಬೆಂಗಳೂರು ಒಂದು ಸಭೆ ಮಾಡೋಣ ಚರ್ಚೆ ಮಾಡೋಣ ಅದರ ಸಾಧ್ಯದಷ್ಟು ನಿಮಗೆ ಸಹಾಯ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ ಇಂಥ ಜಯಂತಿಗಳ ಮೂಲಕ ನಮಗೆ ಸಮಸ್ಯೆ ಪರಿಹಾರ ಆಗಬೇಕು ನಾವು ಹೆಚ್ಚು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನ ಓದಿಸುವಂಥ ಪ್ರಯತ್ನ ಮಾಡಬೇಕು ಸೊ ನಾವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು ಯಾಕಂದ್ರೆ ನಮ್ಮನ್ನು ಆಗಿಟ್ಟಿದ್ದಾರೆ ಬೇರೆ ಬೇರೆ ಕಾರ್ಯಗಳಿಂದ ನಾವು ಭಾಳ ದೂರ ಇದೆ ನಾವು ಮುಖ್ಯವಾಹಿನಿಗೆ ಬರಬೇಕು ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸ್ಥಾನಕ್ಕೆ ಕೂಡ ನಮ್ಮ ಶೋಷಿತ ಸಮುದಾಯ ಕೂಡ ಬರಬೇಕಂತ ನಮ್ಮ ಆಸೆ ಇದೆ ಆ ನಿಟ್ಟಿನಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ ಹಿಂದೆ ಬಹುಶಃ ನಮ್ಮ ಕಾಕ್ತಿ ಜಿಲ್ಲಾ ಪಂಚಾಯಿತಿಯಲ್ಲಿ ಎಷ್ಟು ಬಂತು ಅಲ್ಲಿ ಬಹುಸಂಖ್ಯಾತರು ನಾವು ವಾಲ್ಮೀಕಿ ನಾಯಕಿದ್ರು ಕೂಡ ನಾವು ಸುಣಗಾರಿಗೆ ನಿಮ್ಮ ಸಮುದಾಯಕ್ಕೆ ಅಲ್ಲಿ ಟಿಕೆಟ್ ಕೊಡೋ ಮೂಲಕ ಸಿದ್ದು ಅವರನ್ನ ಜಿಲ್ಲಾ ಪಂಚಾಯತಿ ಸದಸ್ಯಾಗಿ ನಾವು ಮಾಡಿದ್ವು ಯಾಕೆ ನಮಗೆ ಜಾತಿ ಮುಖ್ಯ ಅಲ್ಲ ನಾವು ಸಮಾನತೆ ಮುಖ್ಯ ಅಂತ ಏನೋ ಒಂದು ಸಿದ್ಧಾಂತ ಇದೆ ಹೀಗಾಗಿ ಭಾಳ ಕಡಿಮೆ ಸಂಖ್ಯೆಯಲ್ಲಿ ಇದ್ರು ಕೂಡ ಅವನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಮಾಡುವ ಮೂಲಕ ಒಂದು ಹೊಸ ಮೈಲಿಗಲ್ಲನ್ನು ನಮ್ಮ ಕಾನ್ಸ್ಟಿಚುನ್ಸಿಲಿ ನಾವು ಮಾಡಿದ್ದೀನಿ ಹೀಗಾಗಿ ಮುಂದೂ ಕೂಡ ನಮ್ಮ ದೃಷ್ಟಿ ಸಮಾನತೆ ಪರವಾಗಿ ಇದ್ದೇ ಇರ್ತೈತೆ ನಿಮ್ಮೆಲ್ಲರ ಪರವಾಗಿರ್ತೈತಿ ಯಾವುದೇ ಸರ್ಕಾರ ಬಂದರೂ ಕೂಡ ನಿಮ್ಮನ್ನು ಗೌರವದಿಂದ ಕಾಣಬೇಕು ಸರ್ಕಾರದ ಸವಲತ್ತುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಬಿಡಿಸುವಂಥ ಕೆಲಸ ಮಾಡಬೇಕಂತ ನಮ್ಮ ಆಸೆ ಇದೆ ಆ ನಿಟ್ಟಿನಲ್ಲಿ ಚಿಂತೆ ಮಾಡೋಣ ಈ ಸರ್ಕಾರ ಕೂಡ ನಿಮ್ಮ ಪರವಾಗಿ ಖಂಡಿತವಾಗಿ ಒಳ್ಳೆಯ ಕೆಲಸ ಮಾಡ್ತಾ ಅನ್ನೋ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳುತ್ತಾ ಅವರ ಆದರ್ಶದಿಂದ ನೀವೆಲ್ಲ ಭವಿಷ್ಯತ್ತಿನಲ್ಲಿ ಬದಲಾವಣೆ ಆಗ್ತಾರೆ ಅಂತೇಳಿ ನನ್ನ ಮಾತು ಮಿಂಗ್ಸೂರು ನಮಸ್ಕಾರ ಇಲ್ಲ